ಬಾಳು ಬೆಳಗುಂದಿ ಗಗನ ಬೋಲ್ಡ್ ಡಾನ್ಸ್ಗೆ ತೀರ್ಪುಗಾರರಿಗೂ ಮುಜುಗರ, ಕಾಮೆಂಟ್ ಬಾಕ್ಸ್ನಲ್ಲಿ ಕಿಡಿಕಾರಿದ ವೀಕ್ಷಕರು. ಜೀ ಕನ್ನಡದ ವಾರಾಂತ್ಯದ ಎರಡು ರಿಯಾಲಿಟಿ ಶೋಗಳೀಗ ಮಹಾಸಂಗಮದ ಮೂಲಕ ವೀಕ್ಷಕರಿಗೆ ಮನರಂಜನೆಯ ಮಹಾಪೂರವನ್ನೇ ನೀಡುತ್ತಿವೆ. ಸರಿಗಮಪ ಶೋ ಸ್ಪರ್ಧಿಗಳು ಹಾಡಿ ರಂಜಿಸುವುದಷ್ಟೇ ಅಲ್ಲ, ಭರ್ಜರಿ ಬ್ಯಾಚುಲರ್ಸ್ ಸ್ಪರ್ಧಿಗಳ ಜತೆ ಸೇರಿ ಡಾನ್ಸನ್ನು ಮಾಡಿದ್ದಾರೆ. ಎರಡು ಶೋಗಳ ಸ್ಪರ್ಧಿಗಳ ಜತೆಗೆ ತೀರ್ಪುಗಾರರು ಕಳೆದ ವಾರಾಂತ್ಯದಲ್ಲಿ ಒಂದೇ ಕಡೆ ಕಾಣಿಸಿಕೊಂಡು ಎಂಜಾಯ್ ಮಾಡಿದ್ದಾರೆ. ರೊಮ್ಯಾಂಟಿಕ್ ಹಾಡುಗಳ ಮೂಲಕವೇ ಮೈಚಳಿ ಬಿಟ್ಟು ಸ್ಪರ್ಧಿಗಳು ಕುಣಿದಿದ್ದಾರೆ. ಅದರಲ್ಲೂ ಬಾಳು ಬೆಳಗುಂದಿ ಮತ್ತು ಗಗನ ಭಾರೀ ಜೋಡಿಯ ಕುಣಿತ ಚರ್ಚೆಗೆ ಕಾರಣವಾಗಿದೆ. ಭೀಮಾ ಸಿನಿಮಾದ ಸೈಕಾಗೋದೆ ಸೈಕಾದೆ I love you ಕಣೆ I love you ಕಣೋ ಹಾಡಿನಲ್ಲಿ ಬೋಲ್ಡ್ ಆಗಿಯೇ ಬಾಳು ಬೆಳಗುಂದಿ ಮತ್ತು ಗಗನ ಸಖತ್ ಆಗಿಯೇ ಹೆಜ್ಜೆ ಹಾಕಿದ್ದಾರೆ. ಈ ಜೋಡಿಯ ಕುಣಿತಕ್ಕೆ ಸರಿಗಪಮ ಸ್ಪರ್ಧಿಗಳ ಜತೆಗೆ ಭರ್ಜರಿ ಬ್ಯಾಚುಲರ್ಸ್ ಶೋನ ಸ್ಪರ್ಧಿಗಳು ಹುಬ್ಬೇರಿಸಿದ್ದಾರೆ. ತೀರ್ಪುಗಾರರು ಇವರಿಬ್ಬರ ಕೆಮಿಸ್ಟ್ರಿ ನೋಡಿ ನಿಬ್ಬೆರಗಾಗಿದ್ದಾರೆ. ಮಾದಕವಾಗಿ ಈ ಜೋಡಿ ಹೆಜ್ಜೆ ಹಾಕುತ್ತಿದ್ದರೆ ಇತ್ತ ವೇದಿಕೆ ಆಚೀಚೆ ಇದ್ದವರೆಲ್ಲ ಬೆರಗುಗಣ್ಣಿನಿಂದಲೇ ಅವರನ್ನೇ ನೋಡುತ್ತಿದ್ದಾರೆ. ಆಂಕರ್ ಅನುಶ್ರೀ ಬಾಯಿ ಮೇಲೆ ಕೈಯಿಟ್ಟುಕೊಂಡರೆ ರಚಿತಾ ರಾಮ್ ಸಹ ಕಣ್ಣರಳಿಸಿ ಡಾನ್ಸ್ ಕಣ್ತುಂಬಿಕೊಂಡಿದ್ದಾರೆ. ಇದೇ ಡಾನ್ಸ್ನ ಕೊನೆ ದೃಶ್ಯ ಅಷ್ಟೇ ಬೋಲ್ಡ್ ಆಗಿತ್ತು. ಅದನ್ನು ನೋಡಿದ ಅರ್ಜುನ್ ಜನ್ಯ ನಾನೇನು ನೋಡಿಲ್ಲ ಎನ್ನುತ್ತ ಕಣ್ಣಿಗೆ ಗ್ಲಾಸ್ ಹಾಕಿಕೊಂಡಿದ್ದಾರೆ. ಅನುಶ್ರೀ ಸಹ ಬಾಳು ಬೆಳಗುಂದಿ ಪರ್ಫಾರ್ಮೆನ್ಸ್ ನೋಡಿ ಅವರನ್ನೇ ಪ್ರದಕ್ಷಿಣೆ ಹಾಕಿದ್ದಾರೆ. ಇವತ್ತು ಎರಡು ತರ ಬೆಂಕಿ ನೋಡಿದ್ವಿ. ಒಂದು ಸ್ಟೇಜ್ ಮೇಲೆ ಬೆಂಕಿ, ಇನ್ನೊಂದು ಸೋಫಾ ಮೇಲೆ ಡ್ರೋನ್ ಪ್ರತಾಪ್ ಬೆಂಕಿ ಎಂದು ನಿರೂಪಕ ನಿರಂಜನ್ ದೇಶಪಾಂಡೆ ಕಾಲೆಳೆದಿದ್ದಾರೆ. ಇತ್ತ ಜಡ್ಜ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಹ ಮಾತನಾಡಿ ಬಾಳು ಬೆಳಗುಂದಿ ಇವತ್ತು ನಿಮ್ಮ ಬಾಳು ಬೆಳಗ್ತು ಎಂದಿದ್ದಾರೆ. ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಯ್ತು ಡಾನ್ಸ್. ಈ ಬೋಲ್ಡ್ ಡಾನ್ಸ್ ಕಂಡ ವೀಕ್ಷಕರು ಕೊಂಚ ಖಾರವಾಗಿಯೇ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಬಹುತೇಕರು ಈ ರೀತಿ ಡಾನ್ಸ್ ಮಾಡಿಸುವ ಅವಶ್ಯಕತೆ ಏನಿತ್ತು ಎಂದು ಪ್ರಶ್ನೆ ಮಾಡಿದ್ದಾರೆ. ಮನೆಯಲ್ಲಿ ಮಕ್ಕಳ ಜತೆಗೆ ಈ ಶೋ ನೋಡುತ್ತಿದ್ದೇವೆ, ನಿಜಕ್ಕೂ ಮುಜುಗರವಾಯ್ತು ಎಂದು ಕೆಲವರು ಹೇಳಿದರೆ ಟೂ ಅಸಹ್ಯ ಆಗುತ್ತೆ ಚೇ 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 ಎಂದು ಕಾಮೆಂಟ್ ಹಾಕಿದ್ದಾರೆ. ಮಕ್ಕಳು ಇರುವ ಈ ಸ್ಟೇಜ್ ಮೇಲೆ ಇತರ ಅಸಭ್ಯ ಡ್ಯಾನ್ಸ್ ಬೇಕಾಗಿತ್ತಾ? ಎಲ್ಲಾ ಟ್ರಿಪ್ಗಾಗಿ. ಸರಿಗಮಪ ಶೋಗೆ ಒಂದು ಮರ್ಯಾದೆ ಇತ್ತು, ಅದನ್ನು ಕಳೆದುಬಿಟ್ರಲ್ಲೋ ಎಂದು ಬೇಸರ ಹೊರಹಾಕುತ್ತಿದ್ದಾರೆ. ಈ ಸ್ಟೇಜ್ ಮರ್ಯಾದೆ ಜೊತೆ ಗಗನ ಅವಳ ಮರ್ಯಾದೆನೂ ಹರಾಜ್ ಆಯ್ತು. ತುಂಬಾನೇ ಜಾಸ್ತಿ ಆಯ್ತು, ತುಂಬಾ ಕೆಟ್ಟದಾಗಿದೆ. ಒಟ್ಟಾರೆ ಬಹುತೇಕ ನೆಗೆಟಿವ್ ಕಾಮೆಂಟ್ಗಳೇ ಸಂದಾಯವಾಗಿವೆ. ಕುಟುಂಬ ಸಮೇತ ನೋಡೋ ಕಾರ್ಯಕ್ರಮ ಇದು. ರಾಘವೇಂದ್ರ ಹುಣಸೂರವ್ರೆ, ಇದು ಫ್ಯಾಮಿಲಿ ಶೋ ಅಂತ ಮರ್ತಿದ್ದೀರಾ ಹೆಂಗೆ, ಏನ್ ಕರ್ಮ ಗುರು. ಗಿಲ್ಲಿ ಬಂದು ಗಾಳಿಪಟ ಹಾರಿಸಲಿಲ್ಲ, ಪ್ರತಾಪ್ ಬಂದು ಡ್ರೋನ್ ಹಾರಿಸಲಿಲ್ಲ, ಬಾಳು ಬಂದು ಬಾಳು ಕೊಡ್ತಾ ಇದ್ದಾನೆ ಎಂದು ಕಾಮೆಂಟ್ ಹಾಕುತ್ತಿದ್ದಾರೆ. ಒಟ್ಟಿನಲ್ಲಿ ಇಬ್ರಿಗೂ ಏನು ಡ್ಯಾನ್ಸ್ ಬರಲ್ಲ, ಅಸಹ್ಯ ಡಾನ್ಸ್ ಮಾಡಿದ್ದಕ್ಕೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ ಅಂತಾರಲ್ಲ, ಎಂತ ಶೋ ಇದು, ತೋ ಎನ್ರೋ ಫ್ಯಾಮಿಲಿ ಶೋ ನಾ ನಿಮ್ ಜನ್ಮಕ್ಕೆ ನಿಮ್ ಟ್ರಿಪ್ಗೆ ಇಷ್ಟೊಂದು ಅಸಹ್ಯ ಡ್ಯಾನ್ಸ್ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ.